ನಟಿ ಸಮಂತಾ, ನಟ Naga Chaitanya ದೂರ ದೂರ ಆಗಿ 3 ವರ್ಷಗಳಾಯಿತು. ಇಬ್ಬರು ಡಿವೋರ್ಸ್ ಪಡೆದಿದ್ರು. ಅಭಿಮಾನಿಗಳು ಮಾತ್ರ ಇಬ್ರು ಮತ್ತೆ ಒಂದಾಗ್ಲಿ ಅಂತ ಹಾರೈಸುತ್ತಿದ್ರು. ಆದ್ರೆ ಅಭಿಮಾನಿಗಳ ಆಸೆ ನುಚ್ಚು ನೂರಾಗಿದೆ. ಸಮಂತರನ್ನ ಸಂಪೂರ್ಣವಾಗಿ ಮರೆತು Naga Chaitanya ಮತ್ತೊಂದು ಮದುವೆಗೆ ಸಜ್ಜಾಗಿದ್ದಾರೆ. ಮಾಜಿ ಪತಿಯ ಈ ನಿರ್ಧಾರಕ್ಕೆ ಸಮಂತಾ ಹೇಳಿದ್ದೇನು ಗೊತ್ತಾ? 7-8 ವರ್ಷಗಳ ಕಾಲ ಪ್ರೀತಿಸಿ ಮನೆಯವರ ಒಪ್ಪಿಗೆ ಪಡೆದು 2017ರಲ್ಲಿ ಬಹಳ ಅದ್ದೂರಿಯಾಗಿ ಮದುವೆಯಾಗಿದ್ರು Naga Chaitanya ಸಮಂತಾ. ಆದ್ರೆ ಇವರ ದಾಂಪತ್ಯ ಜೀವನ ಹೆಚ್ಚು ಕಾಲ ಉಳಿಲಿಲ್ಲ. ಮದುವೆಯಾಗಿ 4 ವರ್ಷಕ್ಕೆ ಡಿವೋರ್ಸ್ ಪಡೆದ್ರು. ಕಾನೂನಾತ್ಮಕವಾಗಿ ವಿಚ್ಛೇದನ ಪಡೆದುಕೊಂಡ್ರು. ಅಭಿಮಾನಿಗಳು ಮಾತ್ರ ಇಬ್ರು ಮತ್ತೆ ಒಂದಾಗ್ಲಿ ಅಂತ ಹಾರೈಸುತ್ತಿದ್ರು. ಆದ್ರೆ ಈಗ ಎಲ್ಲವೂ ಉಲ್ಟಾ ಆಗಿದೆ. Naga Chaitanya ನಟಿ ಶೋಭಿತಾ ಧೂಳಿಪಾಲಗೆ ಉಂಗುರ ತೊಡಿಸಿ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. Naga Chaitanya ನಿನ್ನೆ ಅಂದ್ರೆ ಆಗಸ್ಟ್ 8ಕ್ಕೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ಆದ್ರೆ 14 ವರ್ಷಗಳ ಹಿಂದೆ ಇದೇ ದಿನ ಸಮಂತಾ ನಾಗಚೈತನ್ಯಗೆ ಪ್ರಪೋಸ್ ಮಾಡಿದ್ರು. ಸಮಂತಾ ಪ್ರಪೋಸ್ ಮಾಡಿದ್ದ ದಿನವೇ Naga Chaitanya ಶೋಭಿತಾ ಧೂಳಿಪಾಲಗೆ ಉಂಗುರ ತೊಡಿಸಿದ್ದಾರೆ. ಇದು ಅಭಿಮಾನಿಗಳಿಗೆ ಕೊಂಚ ಬೇಸರ ತಂದಿದೆ. ಇನ್ನು Naga Chaitanya ಈ ನಿರ್ಧಾರಕ್ಕೆ ಮಾಜಿ ಪತ್ನಿ ಸಮಂತಾ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅಂತ ಫ್ಯಾನ್ಸ್ ಕಾಯ್ತಿದ್ರು. ಹೌದು, ಡಿವೋರ್ಸ್ ಆದ ಮೇಲೆ ಸಮಂತಾ ಆರೋಗ್ಯದ ಕಾರಣಕ್ಕೆ ತುಂಬಾ ಸಂಕಷ್ಟಗಳನ್ನ ಅನುಭವಿಸುತ್ತಿದ್ದಾರೆ. ಈ ನಡುವೆ ಮಾಜಿ ಪತಿ Naga Chaitanya ಮತ್ತೊಂದು ಮದುವೆಗೆ ರೆಡಿಯಾಗಿದ್ದಾರೆ. ಹೀಗಿರುವಾಗಲೇ ಸಮಂತಾ ಒಡೆದ ಹಾರ್ಟ್ ಇಮೋಜಿಯನ್ನ ಶೇರ್ ಮಾಡಿಕೊಂಡಿದ್ದಾರೆ. ಆದ್ರೆ ಒಡೆದ ಹಾರ್ಟ್ ಇಮೋಜಿ ಜೊತೆಗೆ ಕುಸ್ತಿಗೆ ವಿದಾಯ ಹೇಳಿರುವ ವಿನೇಶ್ ಫೋಗಟ್ ಬಗ್ಗೆ ಬರೆದುಕೊಂಡಿದ್ದಾರೆ. ಇದನ್ನ ನೋಡಿರುವ ನೆಟ್ಟಿಗರು ವಿನೇಶ್ ಫೋಗಟ್ ಕಾರಣ ಅಷ್ಟೇ ಈ ರೀತಿ ಹಾರ್ಟ್ ಬ್ರೇಕ್ ಇಮೋಜಿಯನ್ನ ಹಂಚಿಕೊಂಡಿದ್ದು Naga Chaitanya ನಡೆಗೆಯಂತ ವಿಮರ್ಶೆ ಮಾಡ್ತಿದ್ದಾರೆ. ಇನ್ನು Naga Chaitanya ಶೋಭಿತಾ ಇಬ್ರು ಒಟ್ಟಿಗೆ ನಟಿಸಿಲ್ಲ. ಆದ್ರೂ ಇಬ್ಬರ ಪರಿಚಯವಾಗಿದ್ದೇಗೆ ಅನ್ನೋ ಕುತೂಹಲವಿದೆ. ಶೋಭಿತಾ ಗೂಢಾಚಾರಿ ಸಿನಿಮಾ ಮೂಲಕ ತೆಲುಗು ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ರು. ಈ ಚಿತ್ರದಲ್ಲಿ ಸುಪ್ರಿಯಾ ಕೂಡ ನಟಿಸಿದ್ರು. ಸುಪ್ರಿಯಾ ನಾಗಚೈತನ್ಯಗೆ ತುಂಬಾ ಕ್ಲೋಸ್. ಸುಪ್ರಿಯರಿಂದ ನಾಗಚೈತನ್ಯಗೆ ಶೋಭಿತಾ ಪರಿಚಯವಾಯಿತು ಅಂತಾನೂ ಹೇಳಲಾಗ್ತಿದೆ.